Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ನಗರದಲ್ಲಿರುವಂಥ ಜವಳಿ ಖಾತೆಯ ಜಂಟಿ ನಿರ್ದೇಶಕರ ಕಚೇರಿಯನ್ನು ಗುಲ್ಬರ್ಗಕ್ಕೆ ವರ್ಗಾಯಿಸುವಂಥ ಒಂದು ನಿರ್ಧಾರ ತೆಗೆದುಕೊಂಡು ಸರ್ಕಾರ ಭಾಳ ವೇಗವಾಗಿ ಆ ಪ್ರಕ್ರಿಯೆಯನ್ನು ಮಾಡ್ತಾ ಇದೆ ಅಂಥೇಳಿ ನಮಗೆ ತಿಳಿದು ಬಂದಿದೆ ಅಧಿಕೃತವಾಗಿ. ಈಗ ವಿಶೇಷವಾಗಿ Ballari ಯಲ್ಲಿರುವಂಥ ಈ ಟೆಕ್ಸ್ಟೈಲ್ಸಿಗೆ ಸಂಬಂಧಪಟ್ಟಂಥ ಎಲ್ಲ ವರ್ಗಗಳು ಸೇರಿ, ಎಲ್ಲ ವ್ಯಾಪಾರ ಸಂಸ್ಥೆಗಳು ಸೇರಿ ಮತ್ತು ಎಲ್ಲ ಸಂಘ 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 ಸಂಸ್ಥೆಗಳು ಮತ್ತು ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಎಲ್ಲವೂ ಸೇರಿ ನಾಳೆ ಪ್ರತಿಭಟನೆ ಮೂಲಕ ಈ ಕಚೇರಿಯನ್ನು ಗುಲ್ಬರ್ಗಕ್ಕೆ ಶಿಫ್ಟ್ ಮಾಡಬಾರ್ದು. ನಿಮಗೆ ಒಂದು ವೇಳೆ ಗುಲ್ಬರ್ಗಕ್ಕೆ ಬೇಕಾದರೆ ಅಲ್ಲೊಂದು ಪ್ರತ್ಯೇಕವಾದಂಥ ಜಂಟಿ ನಿರ್ದೇಶಕರ ಟೆಕ್ಸ್ಟೈಲ್ಸ್ ವಿಭಾಗಕ್ಕೆ ನೇಮಿಸಬೇಕು ಅಂಥೇಳಿ ಹೇಳಿ ಒಂದು ಬೃಹತ್ ಪ್ರತಿಭಟನೆ ಮೂಲಕ ನಾಳೆ ಮುಖ್ಯಮಂತ್ರಿಗಳಿಗೆ ಇಪ್ಪತ್ತ್ಮೂರನೇ ತಾರೀಕು ಬುಧವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಆ ಜಿಲ್ಲಾಧಿಕಾರಿಗಳ ಮಾಲ್ಕ ಮೂಲಕ ಜ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಅವ್ರ ಮನವಿಗೆ ಸ್ಪಂದಿಸದೆ ಹೋದರೆ ಹೋರಾಟವನ್ನು ಉಗ್ರ ರೂಪಕ್ಕೆ ತೆಗೆದುಕೊಂಡು ಹೋಗ್ತೀವಿ ಅಂತ ಹೇಳಿ ಈ ಮೂಲಕ ತಿಳಿಸೋದಕ್ಕೆ ಇಷ್ಟಪಡ್ತೇನೆ.
ಅವರು Ballari ಯಲ್ಲಿರುವ ಜಂಟಿ ನಿರ್ದೇಶನ ಕಾರ್ಯಾಲಯ ಜೆ ಡಿ ಆಫೀಸ್ ಏನಂತೀವಲ್ಲ ನಾವು, ಟೆಕ್ಸ್ಟೈಲ್ ಜೆ ಡಿ ಆಫೀಸನ್ನು ಇಲ್ಲಿಂದ ತೊಗೊಂಡೋಗ್ಲಿಕ್ಕೆ ವ್ಯವಸ್ಥಿತವಾಗಿ ಒಂದು ಸಂಚು ನಡೀತಾ ಇದೆ. ಅವ್ರು ಏನೇ ಇನ್ನೊಂದು ಆಫೀಸ್ ಮಾಡ್ಕೊಳ್ಳಿ, ಈಗ ಹೈಕೋರ್ಟ್ಗಳು ಎರಡು ಮೂರು ಮಾಡ್ತಿದ್ದಾರೆ, ಅದೇ ಥರ ಇನ್ನೊಂದು ಜೆ ಡಿ ಆಫೀಸ್ ಮಾಡಿಕೊಳ್ಳಿ, ಜಿಲ್ಲೆಗಳು ಮಾಡ್ತಾಯಿದ್ದಾರೆ ಮಾಡಿಕೊಳ್ಳಿ. ನಾವು ಇರೋ ಜಿಲ್ಲೆನ ನಮ್ಮ ಬ್ರಿಟಿಷ್ ಕಾಲದಲ್ಲಿ ನಮ್ಮ ತಾಲೂಕುಗಳು ಸುಮಾರು ನಲವತ್ತು ಚಿಲ್ಲರೆ, ಆ ಹದಿನೆಂಟು ತಾಲೂಕು ಇದ್ದಿದ್ದನ್ನೇ ಇವತ್ತು Ballari ಜಿಲ್ಲೆ ಐದು ಮಾಡಿದ್ದಾರೆ.
ಹದಿನೆಂಟು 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 ತಾಲೂಕು.
ಇನ್ನೂ ಏನೇನು ಹೇಳ್ಕೊಂಡು ಹೋಗ್ತಾರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಿಜವಾಗ್ಲೂ ಇಷ್ಟು ವರ್ಸ್ಟ್ ಇದನ್ನು ನಾವು ಯಾವತ್ತೂ ಕಂಡಿಲ್ಲ. ಈಗ ನನಗೆ ಅನ್ನಿಸ್ತಾ ಇದೆ, ನೆಕ್ಸ್ಟ್ ನಮ್ಮ Ballari ಯಲ್ಲಿರೋ ಜನಸಂಖ್ಯೆನೂ ಕೂಡ ಒಂದೊಂದು ಊರಿಗೆ ಶಿಫ್ಟ್ ಮಾಡಿಬಿಡ್ತಾರೇನೋ ಅನ್ನೋ ಭಯ ನಮ್ಮಲ್ಲಿ ಹುಡ್ತಾ ಇದೆ. ಇದಕ್ಕಾಗಿ ಎಲ್ಲರೂ ಸೇರಿ ನಾಳೆ ಒಂದು ಡಿ ಸಿ ಮುಖಾಂತರ ಮುಖ್ಯಮಂತ್ರಿ ಅವ್ರಿಗೆ ಒಂದು ಮೆಮೊರಂಡಮ್ ಮೊದಲನೇದಾಗಿ ಕೊಟ್ಟು ನಿಂದ್ರಿಸ್ಲಿಕ್ಕೆ ನಾವು ಕೋರ್ತೀವಿ. ಅದಾಗಲಿಲ್ಲ ಅಂದರೆ ಅಣ್ಣವ್ರು ಹೇಳ್ದಂಗೆ, ಪನ್ನರಾಜ್ ಅಣ್ಣವ್ರು ಹೇಳ್ದಂಗೆ ಉಗ್ರವಾದ ಹೋರಾಟವನ್ನು ನಾವು ಮಾಡಲಿಕ್ಕೆ ಎಲ್ಲರೂ ಸಿದ್ಧ ಇದ್ದೀವಿ.
ಈಗೇನು ಸರ್ಕಾರ ಕೈಮಗ್ಗ ಜವಳಿ ಮತ್ತು ಜವಳಿದು ಏನು ಕಚೇರಿಯನ್ನು ಗುಲ್ಬರ್ಗ್ಗೆ ಸ್ಥಳಾಂತರ ಮಾಡ್ಬೇಕಂತೇನು ಹುನ್ನಾರ ನಡೆಸ್ತಾ ಇದೆ, ಇದು ನಾವು ಖಂಡಿಸ್ತೀವಿ. ಇದು ಸ್ಥಳಾಂತರ ಆಗಲಿಕ್ಕೆ ನಾವು ಬಿಡಲ್ಲ. ಈಗಾಗಲೇ Ballari ಯಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಇಲಾಖೆಯ ಕಚೇರಿಗಳನ್ನು ಈಗಾಗಲೇ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಆಗಿರೋದು ಆ ಕಚೇರಿಯನ್ನು ಈಗಾಗಲೇ hospete ಗೆ ಸ್ಥಳಾಂತರ ಮಾಡಿದ್ದಾರೆ. ಅದು ಯಾರಿಗೂ ಗೊತ್ತಾಗ್ಲಾರ್ದಂತೆಯೇ ಏನು ಮಾಡಿದ್ದಾರೆ. ಈಗ ಏನು ಗೊತ್ತಾಗಿದೆ, ತಾವೆಲ್ಲ Ballari ಜಿಲ್ಲೆಯ ಎಲ್ಲ ನಾಗರಿಕರು ಮತ್ತು ಎಲ್ಲ ನಾಯಕರುಗಳು, ಸಾರ್ವಜನಿಕರು ಏನು ಬಳ್ಳಾರಿಯಲ್ಲಿ ಹಿಂದೆ ಬ್ರಿಟಿಷರ ಕಾಲದಿಂದ ಇರ್ತಕ್ಕಂಥ ಕಚೇರಿಗಳನ್ನು ಬೇರೆ ಬೇರೆ ರಾಜಕೀಯ ನಾಯಕರುಗಳ ಹುನ್ನಾರದಿಂದ ಏನು ಸ್ಥಳಾಂತರ ಮಾಡ್ತಿದ್ದಾರೆ, ಇದು ಖಂಡಿಸ್ತಾ ಯಾವ ಬಳ್ಳಾರಿಯಲ್ಲಿ ಇದಾವೆ ಕಚೇರಿಗಳು ಬಳ್ಳಾರಿಯಲ್ಲೇ ಇರಬೇಕು ಅಂತೇಳಿ ನಾವು ಈ ಮೂಲಕ Ballari ಜಿಲ್ಲೆಯ ಎಲ್ಲ ನಾಗರಿಕ ನಾಗರಿಕರ ಪರವಾಗಿ ಆಗ್ರಹಿಸುತ್ತೇನೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.